ಇವತ್ತು ವಿಡಿಯೋನಲ್ಲಿ ನಾನು ಆಳಾಗಬಲ್ಲವನು ಅರಸಾಗಬಲ್ಲ ಅನ್ನೋ ವಿಷಯದ ಬಗ್ಗೆ ಮಾತಾಡೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಇವತ್ತಿನ ದಿವಸಗಳಲ್ಲಿ ಕೆಲವರು ನಾನು ತ್ರಿಬಲ್ ಗ್ರ್ಯಾಜುಯೇಟ್ ಮಾಡಿದ್ದೀನಿ, ನಾನು ಡಬಲ್ ಗ್ರ್ಯಾಜುಯೇಟ್ ಮಾಡಿದ್ದೀನಿ ಅಂಥೇಳಿ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡೋಕ್ಕೆ ಒಪ್ಪೋದಿಲ್ಲ. ನಮ್ಮನ್ನು ನಾವೇನು ಅಂತ ಪ್ರೂವ್ ಮಾಡಿಕೊಂಡ್ರೆ ತಾನೇ ನಾವೇನು ಅಂತ ಜನಕ್ಕೆ ಅರ್ಥ ಆಗುತ್ತೆ. ಆಮೇಲೆ ದೊಡ್ಡ ದೊಡ್ಡ ಕೆಲಸಗಳು ಕೊಡ್ತಾರೆ. ಏಕೆಂದರೆ ನೀವೇನು ಅಂತ ನೀವು ತೋರಿಸ್ಕೊಂಡಿರ್ತೀರ ಬೇರೆ ಜನಕ್ಕೆ, ನಂಬಿಕೆನೂ ಬರುತ್ತೆ ನಿಮ್ಮ ಮೇಲೆ. ಅದೇನು ನಿಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆ ಅಂತ ಗೊತ್ತಿಲ್ಲದೆ ಹೇಗೆ ದೊಡ್ಡ ದೊಡ್ಡ ಕೆಲಸಗಳು ಕೊಡ್ತಾರೆ ನಿಮಗೆ? ಹಾಗಾಗಿ ಫಸ್ಟ್ ನಾವು ಕಷ್ಟಪಡಬೇಕು. ಸಣ್ಣ ಪುಟ್ಟ ಕೆಲಸಗಳು ಬಂದರೂ ಶ್ರದ್ಧೆಯಿಂದ ಮಾಡಬೇಕು, ಮಾಡಿ ತೋರಿಸ್ರಿ. ಆಮೇಲೆ ನಿಮ್ಮನ್ನು ಹುಡುಕೊಂಡು ಹೆಸರು, ದುಡ್ಡು, ಯಶಸ್ಸು ಎಲ್ಲನೂ ತಾನಾಗಿ ತಾನೇ ಬಂದ್ಬಿಡುತ್ತೆ. ಒಂದ್ರ ಹಿಂದೆ ಒಂದೇ, ಒಂದ್ರ ಹಿಂದೆ ಇನ್ನೊಂದು ಬಂದ್ಬಿಡತ್ತೆ. ಇದನ್ನೇ ನಾನಿವತ್ತು ಕೆಲವೊಂದು ಎಕ್ಸಾಂಪಲ್ಗಳ ಮೂಲಕ ನಿಮಗೆ ಹೇಳೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. ಈಗ ಟೈಮ್ ವೇಸ್ಟ್ ಮಾಡಲ್ಲ, ಬನ್ನಿ ಹೇಳ್ತೀನಿ. ಆದರೆ ಈ ವಿಷಯ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಏನಂತೀರಾ, ಸಪೋರ್ಟ್ ಮಾಡ್ತೀರಾ ಅಲ್ವಾ? ನಾನು ನಿಮಗೆ ದೇವ್ರುಗಳದೇ ಎಕ್ಸಾಂಪಲ್ ಕೊಡೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. ನಿಮಗೆ ಈಸಿಯಾಗಿ ಅರ್ಥ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅಷ್ಟೆ. ಫಸ್ಟ್ ಎಕ್ಸಾಂಪಲು ಶಿವ. ಅವನು ಸ್ಮಶಾನ ಕಾಯ್ತಾನೆ ರೀ. ಯಾಕೆ ಕಾಯ್ತಾನೆ? ಅವ್ನು ಚೀಪ್ ಅಂತ ಹೇಳಿ ಬಿಟ್ಬಿಟ್ಟಿದ್ದಿದ್ರೆ, ಅವ್ನು ಕಾಯಿ ಅಂದರೆ ಸ್ಮಶಾನ ಕಾಯಲ್ಲ ಅಂತ ಹೇಳಿದ್ದಿದ್ರೆ ನಾವು ನೆಮ್ಮದಿಯಾಗಿರ್ಬೋದಾಗಿತ್ತೇನು ರೀ? ಇರೋಕ್ಕಾಗ್ತಿತ್ತೇನು ರೀ? ಇಲ್ಲ. ಮತ್ತು ಅವ್ನಿಗೇನು ಕಮ್ಮಿ ರೀ? ನೆಮ್ಮದಿ ಇಲ್ವಾ? ಮತ್ತು ಹೆಂಡತಿ ಇಲ್ವಾ? ಮಕ್ಕಳಿಲ್ವಾ? ಎಲ್ಲರೂ ಇದ್ದಾರಲ್ರಿ, ಸುಖವಾಗಿದ್ದಾನೆ ಶಿವ. ದೇವತೆಗಳು ಯಾವತ್ತೂ ಕಷ್ಟ ಅನ್ನೋದಿರಲ್ಲ. ನಮಗೆ ತೋರ್ಸೋಕ್ಕೆ ಕಷ್ಟಪಟ್ಟಾಗೆ ತೋರಿಸ್ತಾನಷ್ಟೇ. ಆದರೆ ಅವ್ರ ಕಷ್ಟಗಳೇ ಇಲ್ಲ ದೇವರುಗಳಿಗೆ. ನಮಗೆ ವರ ಕೊಡ್ತಾರೆ, ಅವ್ರಿಗೇನು ರೀ ಕಷ್ಟ? ಆದರೂ ಸ್ಮಶಾನ ಕಾಯ್ತಿದ್ದಾನೆ. ಯಾಕೆ? ನಮ್ಗಳಿಗೋಸ್ಕರ, ನಾವು ಚೆನ್ನಾಗಿರಲಿ, ನಾವು ಒದ್ದಾಡಬಾರ್ದು, ಆತ್ಮಗಳಿಂದ ಪಿಶಾಚಗಳಿಂದ ಒದ್ದಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಸ್ಮಶಾನ ಕಾಯ್ತಿದ್ದಾನೆ. ಅವನಿಗದು ಚೀಪ್ ಕೆಲಸನೇ, ಆದರೂ ಕಾಯ್ತಿಲ್ವಾ? ದೇವ್ರುಗಳೇ ಚೀಪ್ ಅಂತ ಅಂದ್ಕೊಳ್ಳಲ್ಲ ಆ ಕೆಲಸಗಳನ್ನ. ನಾವು ಮಾತ್ರ ಮನುಷ್ಯರು, ನಮಗೆ ಕಷ್ಟದ ಮೇಲೆ ಕಷ್ಟ, ನೆಮ್ಮದಿ ಅನ್ನೋದಿಲ್ಲ. ಮತ್ತು ನಮ್ಮ ಮಾತು ಯಾವುದೂ ನಡೆಯಲ್ಲ. ಆದರೂ ಕೂಡ ನಮಗೆ ಪ್ರೆಸ್ಟೀಜ್ ಇಶ್ಯೂ, ಸಣ್ಣ ಪುಟ್ಟ ಕೆಲಸ ನಾವು ಯಾಕೆ ಮಾಡಬೇಕು ಅಂತೀವಿ, ದುರಹಂಕಾರ ನಮಗೆ. ದೇವ್ರುಗಳಿಗೆ ಮಾತ್ರ ಏನಿಲ್ಲ, ಅವನಿಗೆಲ್ಲನೂ ಇದೆ, ಆದರೂ ಕೂಡ ಏನೂ ತೋರಿಸ್ಕೊಳ್ಳಲ್ಲ. ಪ್ರತಿಯೊಂದು ನಮಗೋಸ್ಕರನೇ ಮಾಡ್ತಿರ್ತಾನೆ ಭಗವಂತ. ಅದಕ್ಕೆ ದೇವರು ಅನ್ನೋದು. ಆದರೂ ನಾವು ಎಷ್ಟೋ ದೇವ್ರುಗಳನ್ನ ನೋಡಿ ಕಲಿಬೇಕಾಗತ್ತೆ, ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಇದನ್ನು ಎಕ್ಸಾಂಪಲ್ ಕೊಟ್ಟಿದ್ದು ನಾನು ನಿಮಗೆ. ಇನ್ನು ಎರಡನೇ ಎಕ್ಸಾಂಪಲ್ಲು ರಾಮ.
ಚಕ್ರವರ್ತಿ ರೀ, ಅವನಿಗೇನು ಕಮ್ಮಿ ಇತ್ತು ರೀ? ಚಿಕ್ಕಮ್ಮನ ಮಾತನ್ನು ನಾನು ನಮ್ಮಪ್ಪ ಮಾತು ಕೊಟ್ಟಿದ್ದು, ನಾನು ಹೋಗಲ್ಲ ಅಂತ ಹೇಳ್ಬೋದಾಗಿತ್ತು. ಆದರೆ ಅಂದನ ಅನ್ನಲಿಲ್ಲ. ಆಯಿತು, ನಮ್ಮಪ್ಪ ಕೊಟ್ಟರೆ ಒಂದು ಮಾತು, ನಾನು ಕೊಟ್ಟರೆ ಒಂದು ಮಾತಾ, ಆಯಿತು ಚಿಕ್ಕಮ್ಮ ಅಂಥೇಳಿ ನಗನಗ್ತಾ ಹೋದರಿ. ಹಾಗಾಗಿ ಪ್ರಪಂಚದಲ್ಲಿ ರಾಮ ಅಂತ ಎಲ್ಲರೂ ಸ್ಮರಣೆ ಮಾಡ್ತಾರೆ, ಹೆಸರುವಾಸಿ ಅಲ್ವಾ? ಚರಿತ್ರೆನೇ ಹತ್ಬಿಟ್ಟಾರಿ, ಅವನದೇ ಒಂದು ಚರಿತ್ರೆನೇ ಆಗೋಯ್ತು ರಾಮದೇವ್ರದು ಅಲ್ವಾ? ಹೋಗಲ್ಲ ಅಂತ ಹೇಳಿಲ್ಲ. ಅವನ ಜೊತೆ ಸೀತೆನೂ ನಡೆದ್ಲು, ಲಕ್ಷ್ಮಣನೂ ಹೋದರು ಅಲ್ವಾ? ಅಣ್ಣ ತಮ್ಮಂದರು, ಈ ಕಡೆ ಸೀತಮ್ಮ, ಮೂರೂ ಜನ ವನವಾಸ ಕಾಯ್ದ್ರ. ಆದರೆ ಲೋಕಕ್ಕೆ ಎಷ್ಟೆಲ್ಲ ಒಳ್ಳೇದು ಮಾಡಿದ್ರು ರೀ. ರಾವಣನ ಸಾಯಿಸ್ದ, ರಾವಣನ ಸಾಯಿಸಿ ಎಷ್ಟೋ ರಾಕ್ಷಸರನ್ನ ಸಾಯಿಸ್ಬಿಟ್ಟ ರಾಮದೇವರು. ಯಾಕೆ? ನಮ್ಗಳಿಗೆ ಒಳ್ಳೇದಾಗಲಿ ಅಂತ ಅಲ್ವಾ? ಇದೆಲ್ಲ ನೋಡಿ ನಾವೇನು ಕಲಿಬೇಕು ಹೇಳಿ? ಅವ್ರಿಗೆ ಕಷ್ಟ ಅಂದ್ರೆ ಏನೋ ಗೊತ್ತಿಲ್ಲ ರಾಮದೇವ್ರಿಗೂ, ನಾನು ಈಗಾಗಲೇ ಹೇಳಿದೆ ಅಲ್ವಾ ಈಗ. ಆದರೂ ಚಿಕ್ಕಮ್ಮಂಗೆ ಕೊಟ್ಟ ಮಾತಿನಂತೆ ನಡ್ಕೊಂಡ ಅವನು ಅಷ್ಟೇ. ಅಪ್ಪ ಕೊಟ್ಟ ಮಾತು ಆಯಿತು, ನಾನು ನಡೆಸ್ತೀನಿ ಅಂತ ಹೋದ. ಇನ್ನೊಂದೆರಡು ಎಕ್ಸಾಂಪಲ್ ಕೊಡ್ತೀನಿ ಹಾಗೇ. ಇನ್ನು ಮೂರನೇ ಎಕ್ಸಾಂಪಲ್ಲು Nalamaharaja. ಅವನಿಗೂ ಅಷ್ಟೇ ಕಷ್ಟ ಅಂದ್ರೇನು ಅಂತಲೇ ಗೊತ್ತಿಲ್ಲ. ರಾಜ ಚಕ್ರವರ್ತಿ ಅವನು Nalamaharaja ನಳ. ಆದರೆ ಅವನ ಟೈಮ್ ಸರಿಗಿಲ್ಲದೆ ಕಷ್ಟ ಬಂತು. ಆದರೂ ಅವನು ಆಯಿತು ಅಂತ ಹೇಳಿ ಹಾಗೆ ಕಾಡಿಗೆ ಹೋದ. ಎಷ್ಟೆಷ್ಟೋ ಕಷ್ಟಗಳು ಪಟ್ಬಿಟ್ಟಾರಿ, ಹೌದಾ? ಆದರೆ ಅವನು ಯಾವತ್ತೂ ಅವನು ಕುಗ್ಗಲೇ ಇಲ್ಲ. ನಳ ಹೆಂಡತಿನ ಕರ್ಕೊಂಡು ಹೊಟ್ಟೋದ. ಎಷ್ಟೆಷ್ಟು ಕಷ್ಟ ಅನುಭವಿಸಿದ್ರು ನಳ ದಮಯಂತಿ ಇಬ್ಬರೂ ಕೂಡ ಕಷ್ಟ ಅನುಭವಿಸಿದ್ರು. ಆಮೇಲೆ ಎಷ್ಟು ಸುಖಪಟ್ಟರು. ಪ್ರತಿಯೊಬ್ಬ ಮನುಷ್ಯಂಗೂ ಇವತ್ತು ಕಷ್ಟ ಬಂದಿದೆ ಅಂದರೆ ನಾಳೆ ನಾವು ಸುಖ ಅನುಭವಿಸೇ ಅನುಭವಿಸ್ತೀವಿ. ಆದರೆ ತಾಳ್ಮೆ ಇರಬೇಕು, ನಂಬಿಕೆ ಇರಬೇಕು. ಇವತ್ತು ಕಷ್ಟ ಬಂದಿದೆ ಹೌದು, ನಾಳೆ ಇನ್ನೂ ದೊಡ್ಡ ಸುಖ ನಮಗೆ ಬಂದೇ ಬರತ್ತೆ, ಭಗವಂತ ಕೊಟ್ಟೇ ಕೊಡ್ತಾನೆ ಅನ್ನೋ ನಂಬಿಕೆ ಇರಲಿ. ಅದನ್ನು ನಾವು ಸರಿಯಾಗಿ ಉಪಯೋಗಿಸ್ಕೋಬೇಕಷ್ಟೆ. ಆ ಒಂದು ಟೈಮ್ ಕೆಟ್ಟದ್ದು ಬಂದಿದೆ, ಟೈಮ್ ಬರಲಿ ಅನ್ನೋದನ್ನು ಒಳ್ಳೆ ರೀತಿಯಿಂದ ಒಂದು ಸಮಯ ಬರುತ್ತೆ, ಅದನ್ನು ಸರಿಯಾಗಿ ಉಪಯೋಗಿಸ್ಕೊಂಬಿಟ್ರೆ ನಾವು ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬಿಡತ್ರಿ. ಅಷ್ಟೇ ನಾನು ಹೇಳಬೇಕು ಅಂದ್ಕೊಂಡಿದ್ದು. ಮೂರು ಬೇರೆ ಬೇರೆ ಥರ ಎಕ್ಸಾಂಪಲ್ಸ್ನ ಕೊಟ್ಟಿದ್ದೀನಿ ನಿಮಗೆ. ಏನನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಏನನ್ನಿಸ್ತು ಅನ್ನೋದನ್ನು.